ಅಗ್ರಿಮೆಂಟ್ ಟು ಸೆಲ್ ಅನ್ನು ಮಾಡಿಕೊಂಡು ಖರೀದಿದಾರರಿಗೆ ಜಮೀನಿನ ಪೊಸಿಷನ್ ಅನ್ನು ನೀಡಿರುವ ಸಂದರ್ಭದಲ್ಲಿ ಅಂತಹ ಅಗ್ರಿಮೆಂಟ್ ಟು ಸೆಲ್ ಇನ್ಸ್ಟ್ರೂಮೆಂಟ್ ಅನ್ನು ರಿಜಿಸ್ಟರ್ಡ್ ಮಾಡದೇ ಇರುವ ಸಂದರ್ಭದಲ್ಲಿ ಆ ಒಂದು ವ್ಯವಹಾರಕ್ಕೆ, ಆ ಒಂದು ಟ್ರಾನ್ಸಾಕ್ಷನ್ಗೆ ಯಾವುದೇ ರೀತಿಯ ಕಾನೂನಿನ ಮಾನ್ಯತೆ ಇರುವುದಿಲ್ಲ ಎಂದು ಇತ್ತೀಚೆಗೆ ಹಲವಾರು ಪ್ರಕರಣಗಳಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯಗಳು ನಿರ್ಣಯ ಮಾಡಿರುತ್ತದೆ. ಹಾಗಾದರೆ ಯಾವ ದಾಖಲೆಗಳನ್ನು ಕಡ್ಡಾಯವಾಗಿ ನೋಂದಣಿ ಮಾಡಿಸಲೇಬೇಕು ಹಾಗೂ ಯಾವ ದಾಖಲೆಗಳನ್ನು ಕಡ್ಡಾಯವಾಗಿ ನೋಂದಣಿ ಮಾಡಿಸುವ ಅವಶ್ಯಕತೆ ಇಲ್ಲ, ಅದು ಕೇವಲ ನಮ್ಮ ಆಯ್ಕೆಯಾಗಿರುತ್ತದೆ ಎಂಬುದರ ಕುರಿತು ತಿಳಿದುಕೊಳ್ಳೋಣ. ನೋಂದಣಿ ಕಾಯ್ದೆ ಹತ್ತೊಂಬತ್ತು ನೂರ ಎಂಟರ ಪ್ರಕಾರ ಸೆಕ್ಷನ್ ಹದಿನೇಳು ಕಡ್ಡಾಯವಾಗಿ ನೋಂದಣಿ ಮಾಡಿಸಲೇಬೇಕಾದ ದಾಖಲೆಗಳು ಅಥವಾ ಇನ್ಸ್ಟ್ರೂಮೆಂಟ್ಸ್ನ ಕುರಿತು ಹೇಳುತ್ತದೆ. ಮೊದಲನೇದಾಗಿ ಗಿಫ್ಟ್ ಡೀಡ್, ದಾನಪತ್ರ. ಯಾರೇ ಯಾವುದೇ ಒಂದು ಜಮೀನು ಅಥವಾ ಇಮ್ಮೂವೇಬಲ್ ಪ್ರಾಪರ್ಟಿಯನ್ನು ಗಿಫ್ಟ್ ಡೀಡ್ ಮಾಡ್ತಾ ಇದ್ದರೆ, ದಾನವಾಗಿ ಕೊಡುತ್ತಿದ್ದರೆ ಅದನ್ನು ಕಡ್ಡಾಯವಾಗಿ ರಿಜಿಸ್ಟರ್ ಮಾಡಿಸಲೇಬೇಕಾಗುತ್ತದೆ. ಇನ್ನು ಎರಡನೇದಾಗಿ ನೂರು ರೂಪಾಯಿಗಿಂತಲೂ ಮಿಗಿಲಾದ ಯಾವುದೇ ಒಂದು ವ್ಯವಹಾರ, ಯಾವುದೇ ಒಂದು ಒಡೆತನವನ್ನು ಕ್ರಿಯೇಟ್ ಮಾಡುತ್ತಿದ್ದರೆ ಅಥವಾ ಹಸ್ತಾಂತರಣ ಮಾಡುತ್ತಿದ್ದರೆ, ಯಾವುದೇ ಒಂದು ಆಸ್ತಿಯ ಒಡೆತನವನ್ನು ಅದು ನಿರ್ಧರಿಸುವುದಿದ್ದರೆ ಅಥವಾ ಆ ಆಸ್ತಿಯ ಒಡೆತನವನ್ನು ಮೊಟಕುಗೊಳಿಸುವುದಿದ್ದರೆ, ಫಾರ್ ಎಕ್ಸಾಂಪಲ್ ಸೇಲ್ ಡೀಡ್ ಆಗಿರಬಹುದು ಅಥವಾ ಗಿಫ್ಟ್ ಡೀಡ್ ಆಗಿರಬಹುದು, ಅದನ್ನು ಕಡ್ಡಾಯವಾಗಿ ರಿಜಿಸ್ಟರ್ಡ್ ಮಾಡತಕ್ಕದ್ದು. ಇನ್ನು ಮೂರನೇದಾಗಿ ಲೀಸ್ ಅಗ್ರಿಮೆಂಟ್ಗಳು, ಬಾಡಿಗೆ ಕರಾರುಗಳು. ಒಂದು ವರ್ಷಕ್ಕಿಂತಲೂ ಮಿಗಿಲಾದ ಬಾಡಿಗೆ ಕರಾರುಗಳನ್ನು ಸಹ ಕಡ್ಡಾಯವಾಗಿ ರಿಜಿಸ್ಟ್ರೇಷನ್ ಮಾಡಿಸಬೇಕಾಗಿರುತ್ತದೆ. ಮತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಅಗ್ರಿಮೆಂಟ್ ಟು ಸೆಲ್ ಅನ್ನು ಮಾಡಿಕೊಂಡು ಪೊಸಿಷನ್ ಅನ್ನು ಖರೀದಿದಾರರಿಗೆ ನೀಡುತ್ತಿದ್ದರೆ ಅದನ್ನು ಸಹ ಕಡ್ಡಾಯವಾಗಿ ನೋಂದಣಿ ಮಾಡಿಸಬೇಕಾಗುತ್ತದೆ. ಮತ್ತು ಇನ್ನಿತರ ಯಾವುದೇ ಸಂದರ್ಭದಲ್ಲಿ ನಾವು ನೀಡಿರುವ ಒಂದು ಹಣದ ಪಾವತಿಯನ್ನು ಅಕ್ನಾಲೇಜ್ ಮಾಡುವುದಿದ್ದರೂ ಸಹ, ಆ ಒಂದು ಕನ್ಸಿಡರೇಷನ್ನ ಅಕ್ನಾಲೇಜ್ಮೆಂಟ್ ಬೇಕಾಗಿದ್ದರೂ ಸಹ ನಾವು ನೋಂದಣಿ ಮಾಡಿಸಲೇಬೇಕಾಗುತ್ತದೆ. ಮತ್ತು ಹಣದ ಮೊತ್ತವಿರುವ ಯಾವುದೇ ಒಂದು ಕರಾರನ್ನು ಸಹ ನಾವು ಕಡ್ಡಾಯವಾಗಿ ರಿಜಿಸ್ಟ್ರೇಷನ್ ಮಾಡಿಸಲೇಬೇಕಾಗುತ್ತದೆ. For example G D A, joint development agreement ಅಂತ ಹೇಳಿ ನಾವು ಯಾವುದನ್ನು ಕರಿತೀವಿ, ಅದನ್ನು ಸಹ ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡಿಸಲೇಬೇಕಾಗುತ್ತದೆ. ಹಾಗೆಯೇ ಸೆಕ್ಷನ್ ಹದಿನೆಂಟು ಯಾವೆಲ್ಲ ದಾಖಲೆಗಳ ನೋಂದಣಿ ಮಾಡಿಸುವುದು ಕೇವಲ ನಮ್ಮ ಆಯ್ಕೆ ಆಗಿರುತ್ತದೆ ಮತ್ತು ಅದು ಕಡ್ಡಾಯವಲ್ಲ ಎಂಬುದರ ಕುರಿತು ತಿಳಿಸುತ್ತದೆ. ಅದರಲ್ಲಿ ಮುಖ್ಯವಾಗಿ ನೂರು ರೂಪಾಯಿಗಿಂತಲೂ ಕಡಿಮೆ ವ್ಯವಹಾರ ಇರುವ, ನೂರು ರೂಪಾಯಿಗಿಂತಲೂ ಕಡಿಮೆ ಮೊತ್ತವಿರುವ ಗಿಫ್ಟ್ ಡೀಡ್ ಮತ್ತು ವಿಲ್ಲನ್ನು ಅಥವಾ ಬಿಟ್ಟು ಬೇರೆ ರೀತಿಯ ಯಾವುದೇ ನೂರು ರೂಪಾಯಿಗಿಂತಲೂ ಕಡಿಮೆ ಇರುವ ಇನ್ಸ್ಟ್ರೂಮೆಂಟ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಸುವುದು ಕೇವಲ ನಮ್ಮ ಆಯ್ಕೆಯಾಗಿರುತ್ತದೆ. ಮತ್ತು ಲೀಸ್ ಅಗ್ರಿಮೆಂಟ್ಗಳು, ಒಂದು ವರ್ಷಕ್ಕಿಂತಲೂ ಕಡಿಮೆ ಇರುವ ಲೀಸ್ ಅಗ್ರಿಮೆಂಟ್ಗಳನ್ನು ಸಹ ರಿಜಿಸ್ಟ್ರೇಷನ್ ಮಾಡಿಸುವುದು ಕಡ್ಡಾಯವಲ್ಲ, ಕೇವಲ ಅದು ನಮ್ಮ ಆಯ್ಕೆಯಾಗಿರುತ್ತದೆ.
ಮತ್ತು ಯಾವುದೇ ಸಂದರ್ಭದಲ್ಲಿ ರಿಜಿಸ್ಟ್ರೇಷನ್ ನಾವು ಮಾಡಿಸುವ ಸಂದರ್ಭದಲ್ಲಿ ನೋಂದಣಾಧಿಕಾರಿಗಳಿಗೆ ಸೂಕ್ತವಾದ ದಾಖಲೆಗಳನ್ನು ನೀಡಬೇಕಾಗುತ್ತದೆ ಮತ್ತು ಸೂಕ್ತವಾದ ಭಾಷೆಯಲ್ಲಿ ಆ ಇನ್ಸ್ಟ್ರೂಮೆಂಟನ್ನು ದಾಖಲಿಸಬೇಕಾಗುತ್ತದೆ. ಅದಕ್ಕೆ ತಕ್ಕವಾಗಿ ಜಮೀನಿನ ನಕ್ಷೆ, ಕಂದಾಯ ಅಧಿಕಾರಿಗಳಿಂದ ದೃಢೀಕೃತವಾದ ಮ್ಯಾಪುಗಳನ್ನು ಸಹ ಒದಗಿಸಬೇಕಾಗುತ್ತದೆ.